ಕರ್ನಾಟಕ ಮದ್ಯಪಾನ ಪ್ರಿಯರ ಹೋರಾಟ ಸಂಘ ಬೇಲೂರು ಸಂಘದ ವತಿಯಿಂದ ವಿಶ್ವ ಮದ್ಯಪಾನ ಪ್ರಿಯರ ದಿನಾಚರಣೆ ಆಚರಿಸಲಾಯಿತು. ಬೇಲೂರು ಪಟ್ಟಣದ ಪುರಸಭೆ ಮುಂಭಾಗ ಏರ್ಪಡಿಸಿದ್ದ ಕಾರ್ಯಕ್ರಮಕ್ಕೆ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಮಾತನಾಡಿದ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್, ವರ್ಷದ ಕೊನೆಯ ದಿನವನ್ನ ವಿಶ್ವ ಮದ್ಯಪಾನ ಪ್ರಿಯರ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದೆ. ಮದ್ಯಪಾನ ಪ್ರಿಯರು ಎಷ್ಟೇ ಕುಡಿದರೂ ಅದು ಮಿತಿ ಮೀರದಿರಲಿ. ಕುಡಿಯುವುದೇ ದೊಡ್ಡ ವಿಚಾರವಲ್ಲ. ನಿಮ್ಮ ಕಾರ್ಯಗಳಲ್ಲೂ ಗಮನ ಕೊಡಿ. ಕೇವಲ ನಶೆಗಾಗಿ ತಮ್ಮ ಜೀವನ ಹಾಳು ಮಾಡಿಕೊಳ್ಳಬೇಡಿ. ಬಾರ್ ಮಾಲೀಕರು ಕೂಡ ಸ್ವಚ್ಛತೆ ಕಾಪಾಡಿಕೊಳ್ಳುವುದರ ಜೊತೆಗೆ ಮದ್ಯಪಾನ ಪ್ರಿಯರಿಗೆ ಗೌರವ ಕೊಡುವ ಕೆಲಸ ಮಾಡಬೇಕು. ಮದ್ಯಪಾನ ಪ್ರಿಯರಿಗೆ ಒಳ್ಳೆಯದಾಗಬೇಕು ಎಂದು ಅದರ ಸಂಘದ ಅಧ್ಯಕ್ಷರಾದ ತೋಟೇಶ್ ಅವರು ಇಡೀ ತಾಲೂಕಿನಲ್ಲಿ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಇನ್ನು ಹೆಚ್ಚು ಹೋರಾಟ ಮಾಡಿ ನಾಲ್ಕು ಜನರಿಗೆ ಅನುಕೂಲ ಮಾಡಿಕೊಡಲಿ ಎಂದು ತಿಳಿಸಿದರು.
ಅವರಿಗೆ ರೇಟ್ ಕಡಿಮೆ ಮಾಡುವುದು, ಜೊತೆಗೆ ಏನಪ್ಪಾ ಅಂದ್ರೆ ಈ ಬಾರ್ಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡುವುದು. ಏನಪ್ಪಾ ಅಂದ್ರೆ ಈ ಸ್ವಚ್ಛತೆಗಳು ಇಲ್ಲ ಬಾರಲ್ಲಿ. ಮೊನ್ನೆ ನಾವು ಒಂದು ಬಾರಿಗೆ ಹೋಗಿ ನೋಡಿದಾಗ ಇಡೀ ರಸ್ತೆಯಲ್ಲಿ ಕುಡ್ದಂತ ಕವರ್ಗಳು, ಬೀಡಿ, ಸಿಗರೇಟು, ಬೇಕಾಬಿಟ್ಟಿ, ಯೂರಿನಸ್ಸು, ಏನ್ ಹೇಳಂಗಿಲ್ಲ, ಅಷ್ಟು ಕೆಟ್ಟದಾಗಿ ಕೆಲವು ಬಾರ್ಗಳಲ್ಲಿ ಇಟ್ಕೊಂಡಿದ್ದಾರೆ. ಅದರ ಜೊತೆಲೇ ಇವರು ನಡ್ಕೊಂಡು ಹೋಗಿ ಅದರೊಳಗಡೆ ಮದ್ಯಪಾನ ಮಾಡಿ ಬರ್ತಕ್ಕಂತ ಒಂದು ಕೆಲಸ ನಡೀತಾ ಇದೆ. ಏನಪ್ಪಾ ಅಂದ್ರೆ ಬಾರ್ ಮಾಲೀಕರಿಗೆ ನಾನು ತಿಳಿಪಡಿಸೋದೇನೆಂದ್ರೆ, ಇವತ್ತು ಏನಾದ್ರೂ ಮದ್ಯಪಾನರು ಪ್ರಿಯರು ನಿಮಗೆ ಇಲ್ಲ ಅಂದಿದ್ರೆ ನೀವ್ಯಾರು ಈ ಮಟ್ಟಕ್ಕೆ ಬೆಳೆಯಕ್ ಆಗ್ತಾನೆ ಇರ್ಲಿಲ್ಲ. ಅವರಿಂದನೇ ನೀವು ಈ ಮಟ್ಟಕ್ಕೆ ದೊಡ್ಡ ದೊಡ್ಡದಾಗಿ ಬೆಳ್ಕೊಂಡಿದ್ದೀರಾ.